Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಕರೆಕ್ಟಾಗಿ ಬೆಳಗ್ಗೆ 7 ಗಂಟೆ. ಇವಾಗ ಎದ್ದು ಫೇಸ್ ವಾಶ್ ಮಾಡ್ಕೊಂಬಂದೆ. ಟೀ ಮಾಡೋದಕ್ಕಿದ್ದೀನಿ, ಟೀ ಕುಡಿಬೇಕೀಗ ಮಾಡಿಕೊಂಡು. ಭ್ರಮರ ಅಜ್ಜು ಇನ್ನೂ ಮಲ್ಕೊಂಡಿದ್ದಾರೆ. ಅವ್ನು ಎದ್ದೇಳಿಸ್ತಾನೇ ಇದ್ದೀನಿ, ಎದ್ದಾಳಪ್ಪ ಹೋಮ್ವರ್ಕ್ ಮಾಡ್ಕೊ ಅಂತ, ಎದ್ದೇಳ್ತಾ ಇಲ್ಲ. ಅಜ್ಜು ಅಜ್ಜು ಎದ್ದಾಳು, ಹೋಮ್ವರ್ಕ್ ಇದೆಯಲ್ಲ, ಹಾಂ ಮಾಡ್ಕೊಳಲ್ಲ ಹೋಮ್ವರ್ಕ್? ಹ್ಞೂ ಮತ್ತೆ ಎದ್ದಾಳು ಅಚ್ಚು, ಎದ್ದಾಳಮ್ಮ, ಹೋಮ್ವರ್ಕ್ ಐತೆ, ಎದ್ದಾಳು ಬೇಗ. ಜಾಣ, ಇನ್ನು ಸ್ವಲ್ಪ ಹೊತ್ತಿಗೆ ಟೈಮ್ ಆಕತಿ ಸ್ಕೂಲಿಗೆ. ಆ ಸ್ವಲ್ಪ ಐತಲ್ಲ, ಹೋಮ್ವರ್ಕ್ ಮುಗಿಸ್ಬಿಡು, ಇಲ್ಲ ಮ್ಯಾಮ್ ಹೊಡಿತಾರೆ ನೋಡು. ಎದ್ದಾಳು. ಹ್ಞೂ ಹ್ಞೂ ಹಾಯ್ ಹೇಳ. ಇನ್ನೂ ನಿದ್ದೆಗಣ್ಣಲ್ಲಿದ್ದಾನೆ. ಎದ್ದಮ್ಮ, ಬೇಗ ಬೇಗ ಎದ್ದೇಳ್ಬೇಕು. Fast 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 fast.
ನಿದ್ದೆ ಬರ್ತೈತೆ, ಆಮೇಲೆ ಸಿಕ್ಕೈತೆ.
ಹಾಂ, ಆಮೇಲಲ್ಲ, ಹೋಮ್ವರ್ಕ್ ಐತೆ.
ನಿದ್ದೆ
ಹೋಮ್ವರ್ಕ್ ಇಲ್ಲ ಅಂದಿದ್ರೆ ಎದ್ದಾಸ್ತಾನೆ ಇರಲಿಲ್ಲ. ಎದ್ದಾಳು ಬೇಗ ಬೇಗ ಎದ್ದೇಳ್ಬೇಕು. ನಾನು ರೇಖಾ ಮ್ಯಾಮ್ಗೆ ಫೋನ್ ಮಾಡ್ತೀನಿ, ಹೋಮ್ವರ್ಕ್ ಮಾಡಿಲ್ಲ ನೋಡ್ರಿ ಅಂತ. ಎದ್ದ ಮತ್ತೆ ಎದ್ದಾಳೋ, ಓಯ್ ಎದ್ದಾಳು ಬೇಗ, ಎದ್ದ ಎದ್ದಾಳು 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 ಬೇಗ ಎದ್ದಾಳು ಬೇಗ ಎದ್ದೋ. ಇದು ಹೋಮ್ವರ್ಕ್ ಮಾಡ್ಕ, ನಾನು ಸ್ನಾನ ಮಾಡಿಸ್ತೀನಿ, ನೀರು ಕಾಯಿಸಿ. ಹ್ಞೂ ಎದ್ದ, ಅಲ್ಲಿದೆ ನೋಡಿ ಬುಕ್ಸು, ಹಾಂ ತಗೊಂಡು ಹೋಮ್ವರ್ಕ್ ಮಾಡ್ಕೊ. ಒಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ರಾತ್ರಿ ಸಾಂಬಾರು ಇತ್ತು, ಸೊಪ್ಪಿನ ಸಾಂಬಾರು, ಅದನ್ನು ಬಿಸಿ ಮಾಡೋದಕ್ಕೆ ಇಕ್ಕಿದ್ದೀನಿ. ಇವಾಗ ಟೀ ಮಾಡಿ ನೋಡಿ, ಟೀ ಆಗ್ತಾ ಇದೆ. ಟೀ ಕುಡಿದು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸ್ಬೇಕು. ಸ್ವಲ್ಪ ನನಗೂ ಕೂಡ ಹೊರಗಡೆ ಕೆಲಸ ಇದೆ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಆದರೂ ಕೂಡ ಇವತ್ತು ಎರಡೆರಡು ಟಿಫನ್ ನಮ್ಮ ಮನೆಯಲ್ಲಿ. ಏನಂತ ಹೇಳ್ಬಿಟ್ಟು ಆಮೇಲೆ ಹೇಳ್ತೀನಿ, ಬನ್ನಿ. ಹೋಮ್ವರ್ಕ್ ಮಾಡ್ಕೊ, ಇಲ್ಲಾಂದರೆ ಅದೇ ನಿನಗೆ. ರೇಖಾ ಮ್ಯಾಮು ನಿನ್ನೆ ಸುಮ್ಮನೆ ಆಗಿದ್ದಾರೆ, ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೂ ಇವತ್ತು ಹಿಂಗೆ ಮಾಡು, ಮಾಡ್ತಾರೆ ಹೋಗ್ ನಿನಗೆ.
ಅವ್ರು ಯಾವತ್ತೂ ಹಿಂಗೆ ಹೊಡೆದ್ರು ಅಂತಲೇ ಹೇಳಲ್ಲ. ಹುಡುಗಿ ಹೇಳ್ಬೇಕು, ಹೊಡೆದ್ರಮ್ಮ ಅಂತ.
ಮತ್ತು ಆ ಹುಡುಗಿ ಹೋದಾಗಿಂದಲೇ ಅವ್ರ ಕಂಪ್ಲೇಂಟ್ಗಳು ಹೊರಗೆ ಬರಕತ್ರವು. ಹೊಡೆದ್ರು ಅಂತ ಅವಳು ಹೇಳ್ತಾಳೆ, ಯಾಕಂತ ಕೇಳಿದಾಗ ಅವಾಗ ಹೇಳ್ತಾಳೆ.
ಹೇಳಲ್ಲ ಅವ್ರು.
ಹ್ಞೂ
ಯಾರು ಹೊಡೆದ್ರು, ಯಾರು ಏನು ಮಾಡಿದ್ರು ಹೇಳಲ್ಲ.
ಅಜ್ಜ, ಬೇಗ ಹೋಮ್ವರ್ಕ್ ಮಾಡ್ಕ, ಸ್ನಾನ ಮಾಡಿಸ್ತೀನಿ. ಇಲ್ಲಿ ನಾನು ಅಮ್ಮ ಕುತ್ಕೊಂಡು ಟೀ ಕುಡಿತಾ ಇದ್ವಿ. ಹಾಗೆ ಅಮ್ಮ ಟಿಫನಿಗೋಸ್ಕರ ಜೋಡಿಸ್ತಾ ಇದ್ದಾರೆ. ಇವತ್ತು ಹೇಳಿದ್ನಲ್ವ, ಎರಡೇ ಟಿಫನ್ ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಜೋಡಿಸ್ತಾ ಇರೋದು. ಮಕ್ಕಳಿಗೊಂದು ಹಾಗೆ ನಮ್ಮ ಮನೆಯವ್ರಿಗೊಂದು. ಮಕ್ಕಳಿಗೆ ಏನು ಮಾಡ್ಕೋತಾರೋ ಅದನ್ನು ಅದರಲ್ಲೇ ನಾವು ಸ್ವಲ್ಪ ತಿಂತೀವಿ, ಮತ್ತು ನಮ್ಮ ಮನೆಯವ್ರು ಏನು ಮಾಡ್ತಾರೋ ಅದರಲ್ಲಿ. ಈ ರೀತಿ ನಮಗೆ ಇದೇ ಬೇಕಂತಂದೇನಿಲ್ಲ, ಅವ್ರು ಮೂವರು ಕರೆಕ್ಟಾಗಿ ತಿಂದರೆ ಸಾಕು ಅಷ್ಟೇ ನಮಗೆ. ಅದಾದಮೇಲೆ ಇವಾಗ ಅಮ್ಮ ತರಕಾರಿ ಕಟ್ ಮಾಡಿದ್ದಾಯಿತು. ಈಗ ಟೀ ಕುಡಿದ್ಬಿಟ್ಟು ನೆಕ್ಸ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಅದಕ್ಕೋಸ್ಕರ. ಹಾಗೆ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಇನ್ನೂ ಎನರ್ಜಿ ಬಂದಂಗೆ ಆಗುತ್ತೆ, ಹಾಗೆ ಮೋಟಿವೇಶನ್ ಸಿಕ್ಕ ಹಾಗಾಗುತ್ತೆ ನಿಮ್ಮ ಕಡೆಯಿಂದ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕಂತಲೂ ಕೂಡ ನಮಗೂ ಕೂಡ ಅನಿಸುತ್ತಲ್ವ, ಅದಕ್ಕೋಸ್ಕರ. ಡೈಲಿ ಒನ್ ಟೈಮ್ ಮಾತ್ರ ನಾನು ಟೀ ಕುಡಿಯೋದು, ನೆಕ್ಸ್ಟು ನಾನು ಟೀ ಕುಡಿಯೋದಿಲ್ಲ. ಹಾಗಾಗಿ ಫಸ್ಟು ಈಗ ಬೆಳಗ್ಗೆ ಎದ್ದ ತಕ್ಷಣವೇ ಮುಖ ತೊಳ್ಕೊಂಡು ಟೀ ಮಾಡಿಕೊಂಡು ಟೀ ಕುಡಿದು ಅದಾದಮೇಲೆ ಅಡುಗೆ ಮಾಡ್ತೀನಿ. ಅದಾದಮೇಲೆ ಮತ್ತೆ ನಮ್ಮನೇಲಿ ಆಗಲೇ ಆಗ್ತಾನೇ ಇರುತ್ತೆ ಟೀ ಮಾತ್ರ, ಅವಾಗೇನು ಕುಡಿಯೋದಿಲ್ಲ. ಇವಾಗ ಫುಲ್ಲು ಕಟ್ ಡೌನ್ ಮಾಡಿದ್ದೀನಿ, ಯಾಕಂದರೆ ಮೇನ್ ನಮ್ಮ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ನಾನು ಅದನ್ನು ಪೂರ್ತಿಯಾಗಿ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಹಾಗೆ ಅಜಯ್ ಪ್ರಮರಂಗಂತೂ ಮೊದಲೇ ಕೊಡೋದಿಲ್ಲ, ಅವರು ಯಾವಾಗಲಾದರೂ ಕೇಳ್ತಾನೆ ಇರ್ತಾರೆ ಟೀ ಕೊಡು ಅಂತ ಹೇಳಿ. ಅವಾಗೂ ಕೂಡ ನಾನು ಅವ್ರಿಗೆ ಕೊಡೋದಿಲ್ಲ, ಟೀ ಕೊಡಬಾರ್ದು, ಯಾಕಂದರೆ ಅವ್ರು ಊಟ ಮಾಡೋದು ಸ್ವಲ್ಪ ಕಡಿಮೆ ಅಲ್ವಾ, ಅದರಲ್ಲೂ ಕೂಡ ಟೀ ಕೊಟ್ಬಿಟ್ರೆ ಇನ್ನೂ ಕೂಡ ಊಟ ಬಿಟ್ಬಿಡ್ತಾರೆ, ಅದಕ್ಕೋಸ್ಕರ.
ಬೆಳಗ್ಗೆ ಟೀ ಟೈಮಲ್ಲಿ ಮಾತ್ರ ಏನಾದರೂ ಬೇಕೇ ಬೇಕು. ಅದಕ್ಕೋಸ್ಕರ ಅಂದರೆ ಬಿಸ್ಕೆಟು ಅಥವಾ ಬ್ರೆಡ್ಡು ಈ ಥರ ನನಗೆ ಅದೊಂದು ಹ್ಯಾಬಿಟ್ ಥರ ಆಗಿಬಿಟ್ಟಿದೆ. ಬರೀ ಟೀ ಕುಡಿದ್ರೆ ಅಷ್ಟೊಂದು ನನಗೆ ಕುಡ್ದಂಗೆ ಅಂತ ಅನಿಸಲ್ಲ. ಅದಕ್ಕೋಸ್ಕರ ಏನಾದರೂ ಅದ್ರ ಜೊತೆ ತಿಂತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಬಿಸ್ಕೆಟ್ನ ತೊಗೊಂಬಂದಿದ್ದೆ. ಅಂದರೆ ಜಾಸ್ತಿ ಸ್ವೀಟ್ ಇರೋಂಥ ಬಿಸ್ಕೆಟು ನಂಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಸಪ್ಪೆ ಇರೋಂಥ ಬಿಸ್ಕೆಟ್ ಅಂದರೆ ಮಾರಿಗೋಲ್ಡು, ಮಾರಿ ಲೈಟು ಈ ರೀತಿ ಸ್ವಲ್ಪ ಸಪ್ಪೆ ಇರುತ್ತಲ್ವ ಆ ಬಿಸ್ಕೆಟ್ಗಳೆಲ್ಲ, ಆ ರೀತಿ ಇರೋದನ್ನ ನಾನು ಇಷ್ಟಪಡ್ತೀನಿ. ಪಾರ್ಲೇಜಿ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ, ಆದರೆ ಟೀ ಜೊತೆ ಇಷ್ಟ ಆಗೋದಿಲ್ಲ. ನೀರಲ್ಲಿ ಎದ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅದೇನೋ ಗೊತ್ತಿಲ್ಲ, ಚಿಕ್ಕವಳಿದ್ದಾಗಿಂದಲೂ ಅದೊಂದು ರೀತಿ ನನಗೆ ಖುಷಿ. ಈಗ ಟೀ ಕುಡ್ದಾದ್ಮೇಲೆ ಹೋಗಿ ಟಿಫನ್ನು ಎಲ್ಲ ಮಾಡ್ಕೋಬೇಕು. ಟಿಫನ್ ಈಗಾಗಲೇ ಜೋಡಿಸಿಟ್ಕೊಂಡಿದ್ದೀನಿ. ಇವತ್ತು ಎರಡು ರೀತಿ ಟಿಫನ್ ಅಂತ ಹೇಳಿದ್ನಲ್ವ. ಫಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಟೊಮೆಟೊ ರೈಸ್ ಮಾಡ್ತಾಯಿದ್ದೀನಿ. ಇದನ್ನು ಭ್ರಮರಂಗೆ, ಅಜಯ್ಗೆ ಮತ್ತು ಅವ್ನಿಗೆ ಅಜಯ್ ಲಂಚ್ ಬಾಕ್ಸಿಗೆ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಮಿಕ್ಕೆ ಮಿಕ್ಕತ್ತಲ್ವ, ಅದನ್ನೇ ಊಟ ಮಾಡ್ತೀವಿ. ಸೊ ಇದು ಒಂದು. ಅದಾದಮೇಲೆ ನಮ್ಮ ಮನೆಯವ್ರಿಗಂತ ಹೇಳಿಬಿಟ್ಟು ಬೇರೆ ಮಾಡ್ತಾಯಿದ್ದೀನಿ. ಅದು ಏನಂತ ಹೇಳಿ ಹೇಳ್ತೀನಿ. ನಾರ್ಮಲಾಗಿ ಜಾಸ್ತಿ ಮಸಾಲೆ ನಾವೆಲ್ಲ ಯೂಸ್ ಮಾಡ್ತೀವಲ್ಲ ಗರಂ ಮಸಾಲ, ಅದನ್ನೆಲ್ಲ ಅದೇನು ಯೂಸ್ ಮಾಡ್ತಾಯಿಲ್ಲ ನಾನು. ಬರೀ ಒಗ್ಗರಣೆಗೆ ಚಕ್ಕೆ, ಏಲಕ್ಕಿ, ಲವಂಗ ಇಷ್ಟನ್ನು ಹಾಕಿದ್ದೀನಿ ಅಷ್ಟೇ. ಮತ್ತು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮ್ಯಾಟೊ, ಸ್ವಲ್ಪ ಟೊಮ್ಯಾಟೊ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮಸಾಲೆ ಜಾಸ್ತಿ ಇತ್ತು ಅಂದರೂ ಕೂಡ ಮಕ್ಕಳು ಇಷ್ಟಪಡಲ್ಲ, ಹಾಗಾಗಿ ನಾನು ಮಸಾಲೆ ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತೀನಿ. ಮತ್ತು ರುಬ್ಬಿ ಹಾಕಿದರೂ ಕೂಡ ಅಷ್ಟೊಂದು ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಪ್ಲೇನಾಗೆ ಮಾಡ್ತೀನಿ. ಮತ್ತು ನನ್ನ ಮಗನಿಗೆ ಬಂದುಬಿಟ್ಟು ಟೊಮ್ಯಾಟೊ ಬಾತು ಮತ್ತು ಪಲಾವು ಈ ರೀತಿ ಐಟಮ್ಸ್, ರೈಸ್ ಐಟಮ್ಸ್ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಜಾಸ್ತಿ ಅವ್ನ ಲಂಚ್ ಬಾಕ್ಸ್ಗೆ ರೈಸ್ ಐಟಮ್ ಕೊಡ್ತೀನಿ. ಇವಾಗ ಟೊಮ್ಯಾಟೊ ಬಾತ್ ಕೂಡ ರೆಡಿ ಆಯಿತು. ಅವನಿಗೆ ಟಿಫನ್ ಕೂಡ ಹಾಕ್ಕೊಟ್ಟಿದ್ದೀನಿ, ಅವನು ಕೂಡ ಟಿಫನ್ ಮಾಡ್ತಾ ಇದ್ದಾನೆ. ಮತ್ತು ಭ್ರಮರಂಗು ಕೂಡ ಟಿಫನ್ ಹಾಕ್ಕೊಟ್ಟಿದ್ದೀನಿ, ಅವಳು ಮಾಡ್ತಾ ಇದ್ದಾಳೆ. ಅವನಿಗೆ ಲಂಚ್ ಬಾಕ್ಸಿಗೆ ಕಟ್ಟಾದಮೇಲೆ ಇಷ್ಟು ಮಿಕ್ಕಿದೆ. ಇದು ಒಬ್ಬರಿಗೆ ಇಲ್ಲಾಂದರೆ ಇಬ್ಬರಿಗೆ ಸಾಲುತ್ತೆ. ಇದನ್ನು ತಿಂದರೆ ಮುಗೀತು ನಮ್ಮ ಟಿಫನ್ ಕೆಲಸ. ಹಾಗೆ ಇವಾಗ ನಮ್ಮ ಮನೆಯವ್ರಿಗೂ ಕೂಡ ಟಿಫನ್ ಮಾಡಬೇಕು. ಅವ್ರಿಗೆ ಟೊಮೆಟೊ ರೈಸು, ಟೊಮೆಟೊ ಬಾತು ಈ ರೀತಿ ಇಷ್ಟ ಆಗೋದಿಲ್ಲ, ಯಾಕಂದ್ರೆ ಸ್ವಲ್ಪ ಹುಳಿ ಥರ ಇರುತ್ತಲ್ವ, ಹಾಗಾಗಿ ಅವ್ರಿಗೆ ಬೇರೆ ಇವಾಗ ಉಪ್ಪಿಟ್ಟು ಮಾಡಿದ್ದೀನಿ. ಅವರಿಗೆ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾವಾಗ ಮಾಡಿಕೊಟ್ರು ಕೂಡ ತಿಂತಾರೆ ಉಪ್ಪಿಟ್ಟನ್ನು ಮಾತ್ರ. ಹಾಗಾಗಿ ಉಪ್ಪಿಟ್ಟು ಮಾಡಿದ್ದೀನಿ. ಅದ್ರ ಜೊತೆ ಕಡಲೆ ಪುಡಿ ಮಾಡ್ಕೊಂಡಿದ್ದೀನಿ. ಕಡಲೆ ಪುಡಿ ಇದ್ದರೆ ತುಂಬ ಚೆನ್ನಾಗಿರ್ತತಿ ಉಪ್ಪಿಟ್ಟು ಜೊತೆ ತಿನ್ನೋದಕ್ಕೆ. ಮತ್ತು ಮೊಸರು ಬುತ್ತಿ ಇರುತ್ತಲ್ವ, ಅದ್ರ ಜೊತೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನಮ್ಮ ಆಂಟಿ ಕೂಡ ಮನೆಗೆ ಬಂದರು. ಇವರು ನಮ್ಮಮ್ಮ ಇದ್ದಾರಲ್ವ, ಅವ್ರ ಫ್ರೆಂಡು, ಅವರು ಕೂಡ ಬಂದರು. ಪಾಪು ಕರ್ಕೊಂಬಂದಿದ್ರು. ಅವ್ರ ಜೊತೆ ಮಾತಾಡ್ತಾ ಇದ್ದೆ. ನನಗೆ ಗೊತ್ತೇ ಇಲ್ಲ ಈ ವಿಡಿಯೋ ಮಾಡಿರೋದು. ಭ್ರಮರ ಮೊಬೈಲ್ ತೊಗೊಂಡು ವಿಡಿಯೋ ಮಾಡಿದ್ದಾಳೆ. ಆ ಪಾಪು ಜೊತೆ ಮಾತಾಡೋದು ಅದೆಲ್ಲದನ್ನು ಕೂಡ ವಿಡಿಯೋ ಮಾಡಿದ್ಲು.
ಇದು ಸಂಜೆ ಭ್ರಮರಂಗೆ ಮತ್ತು ಅಜಯ್ಗೋಸ್ಕರ ಇಲ್ಲಿ ನಾನು ಮ್ಯಾಗಿ ಮಾಡ್ತಾಯಿದ್ದೀನಿ. ಡೈಲಿ ಏನು ಮಾಡಿಕೊಡೋದಿಲ್ಲ, ಯಾವಾಗಲಾದರೂ ಒಂದು ಸಲ, ಹೇಳಬೇಕಂದ್ರೆ ಒಂದು ತಿಂಗ್ಳಿಗೆ ಒಮ್ಮೆ ಈ ಅಷ್ಟೇ ನಾವು ಮಾಡೋದು. ಜಾಸ್ತಿ ಅವಳು ಬೇಕು ಬೇಕು ಅಂತ ಹಠ ಮಾಡಿದರೆ ಮಾತ್ರ ಮಾಡ್ತೀನಿ. ಅದನ್ನು ಬಿಟ್ಟರೆ ಮತ್ತು ನಾನು ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಮೊದಲಿಗೆಲ್ಲ ತುಂಬ ಮಾಡ್ತಾಯಿದ್ದೆ, ನಾನು ಕೂಡ ತುಂಬ ತಿಂತಾಯಿದ್ದೆ. ಕಾಲೇಜ್ ಟೈಮಲ್ಲಾದರೂ ಅಷ್ಟೇ, ನಾನು ಡೈಲಿ ಮ್ಯಾಗಿನೇ ತಿಂತಾಯಿದ್ದಿದ್ದು. ಬಟ್ ಅದು ತಿನ್ನಬಾರ್ದು ಅಂತ ಎಲ್ಲ ಹೇಳಿದಾಗ ಅದನ್ನು ಬಿಟ್ಟಿದ್ದೀನಿ. ಇವಾಗ ಮಕ್ಕಳಿಗೂ ಕೂಡ ಅಷ್ಟೊಂದು ಕೊಡ್ತಾಯಿಲ್ಲ. ಯಾವಾಗಲಾದರೂ ಒಂದು ಸಲ ಅವರು ತುಂಬ ಹಠ ಮಾಡಿದರು ಅಂದರೆ ಮಾತ್ರ ಕೊಡ್ತೀನಿ. ಇದು ಸಂಜೆ ವ್ಲಾಗು. ಸಂಜೆ ಟೈಮಲ್ಲಿ ಅವ್ರಿಗೆ ನೂಡಲ್ಸ್ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಮಾತ್ರ ತುಂಬ ತರಲೆ ಮಾಡ್ತಾ ಇದ್ದಾಳೆ, ಮೇಲತ್ತಿ ನಿಂದ್ರೋದು ಅದೆಲ್ಲ ಮಾಡ್ತಾ ಇದ್ದಾಳೆ. ಇನ್ನೂ ಮುಗ್ದಿಲ್ವಾ, ಮುಗ್ದಿದ್ರೆ ಹಾಕ್ಕೊಡು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಇನ್ನೂ ಒಂದು ಸ್ವಲ್ಪ ಹೊತ್ತು ಟೈಮ್ ಇದೆ, ಮಾಡಿಕೊಡ್ತೀನಿ ಸುಮ್ಮನೆ ಇರು ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೋದ್ಲು. ಹಾಗೆ ಇಲ್ಲಿ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ಯಾಕಂದರೆ ಇವಾಗ ಇರುವೆಗಳೆಲ್ಲ ಜಾಸ್ತಿ ಅಲ್ವಾ ಬೇಸಿಗೆಗಾಲದಲ್ಲಿ, ಎಲ್ಲಿ ನೋಡಿದರೂ ಅಲ್ಲಿ ಇರುವೆಗಳು ಇರುತ್ತೆ. ಒಂದು ಸ್ವಲ್ಪ ನಾವು ತಿನ್ನುವಂಥ ಆಹಾರ ಪದಾರ್ಥ ಎಲ್ಲಿ ಬಿದ್ರೂ ಅಲ್ಲಿ ಮಾತ್ರ ಸಖತ್ತಾಗಿ ಇರುವೆಗಳು ಬರ್ತಾ ಇರ್ತವೆ ಇವಾಗ ಮಾತ್ರ. ಹಾಗಾಗಿ ಇವಾಗ ಬೇಸಿಗೆಗಾಲದಲ್ಲಿ ಬಿಸಿಲಿಂದು ಹಾಗೆ ಇರುವೆ ಕಾಟ ತುಂಬಾ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಅದಾದಮೇಲೆ ಇವಾಗ ಮ್ಯಾಗಿ ಕೂಡ ಆಗ್ತಾಯಿದೆ. ಇನ್ನೂ ಒಂದು ಸ್ವಲ್ಪ ಬೇಯಬೇಕು, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅವರಿಗೆ. ಅಂದರೆ ಇದಕ್ಕೆ ನಾನು ಜಾಸ್ತಿ ತರಕಾರಿ ಆ ಥರ ಏನೂ ಹಾಕೋದಿಲ್ಲ, ಬರೀ ಒಂದು ಸ್ವಲ್ಪ ಚಿಕ್ಕ ಟೊಮೆಟೊ ಹಾಕ್ಬಿಟ್ಟು ಅದಕ್ಕೆ ಪೌಡರೆಲ್ಲ ಕೊಟ್ಟಿರ್ತಾರಲ್ವ ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಖಾರದ ಪುಡಿ ಉಪ್ಪು ಹಾಕಿ ಮಾಡ್ತೀನಿ. ಇವಾಗ ಮ್ಯಾಗಿ ಕೂಡ ರೆಡಿ ಇದೆ. ಇವಾಗ ಭ್ರಮರಂಗೆ ಕೊಟ್ಟರೆ ತೊಗೊಂಡೋಗಿ ತಿಂತಾರೆ. ನೋಡಿ ಇಲ್ಲೇ ಕಾಯ್ತಾ ನಿಂತಿದ್ದಾರೆ ಅವರು, ಇವ್ರು ಕೊಟ್ಬಿಟ್ರೆ ಮುಗೀತು. ಇವಾಗ ಸಂಜೆ ಸ್ವಲ್ಪ ಸ್ನ್ಯಾಕ್ಸಿಗೋಸ್ಕರ ಅದು ಬೇರೆ ಮಾಡ್ತಾಯಿದ್ದೀನಿ. ಮಂಡಕ್ಕಿನೂ ಅಷ್ಟೇ, ಅಂದರೆ ಉಷ್ಣ ಜಾಸ್ತಿ ಇರುತ್ತಲ್ವ ಆ ಟೈಮಲ್ಲಿ ನಾವು ಬರೇ ಮಂಡಕ್ಕಿ, ಪ್ಲೇನ್ ಮಂಡಕ್ಕಿ ಅಂತಂದು ಏನಂತೀವಿ, ಸಪ್ಪೆ ಮಂಡಕ್ಕಿ, ಅದನ್ನು ತಿನ್ನೋದ್ರಿಂದ ಉಷ್ಣ ಅನ್ನೋದು ನಮ್ಮ ದೇಹದಲ್ಲಿರೋಂಥದ್ದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಸಂಜೆ ಟೈಮಲ್ಲಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಇವಾಗ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಮತ್ತು ಮಂಡಕ್ಕಿ ಮಾಡಿ ಒಂದು ಕವರಲ್ಲಿ ಹಾಕಿಟ್ಬಿಟ್ರೆ ಅದೊಂದು ಎಲ್ಲಿವರೆಗೂ ನಾವು ಹಾಗೆ ಇಟ್ಕೊಂಡಿರ್ತೀವಿ ಅಲ್ಲಿವರೆಗೂ ಕೂಡ ಕ್ರಿಸ್ಪಿ ಇರುತ್ತೆ. ನಾವು ಅದೇ ಪಾತ್ರೆಯಲ್ಲಿ ಅಥವಾ ಹಾಗೆ ಬಿಟ್ಬಿಟ್ವಿ ಅಂದರೆ ಫುಲ್ ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿನೆಸ್ ಇರೋದಿಲ್ಲ. ಅದಕ್ಕೋಸ್ಕರ ಇವಾಗ ಮಂಡಕ್ಕಿ ಕೂಡ ರೆಡಿ ಆಯಿತು, ಒಗ್ಗರಣೆ ಎಲ್ಲ ಮಾಡ್ಕೊಂಡಿದ್ದೀನಿ. ಈಗ ಮಂಡಕ್ಕಿನ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮುಗೀತು. ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಕಡಿಮೆನೇ ಮಾಡ್ತೀನಿ, ಯಾಕಂದರೆ ಮಕ್ಕಳು ತಿಂತಾರಲ್ವ, ಅದಕ್ಕೋಸ್ಕರ. ಖಾರ ಜಾಸ್ತಿ ಹಾಕಿದ್ವು ಅಂದರೆ ಮಕ್ಕಳು ತಿನ್ನೋದಿಲ್ಲ, ಮತ್ತು ನಾನು ತಿನ್ನೋದಿಲ್ಲ. ನಮ್ಮ ಮನೆಯವರು ಎಲ್ಲರೂ ತಿಂತಾರೆ, ಬಟ್ ನಾವೇ ತಿನ್ನಲ್ಲ ಮೂವರು. ಅದಕ್ಕೋಸ್ಕರ ಸ್ವಲ್ಪ ನಾನು ಖಾರ ಕಡಿಮೆನೇ ಮಾಡ್ತೀನಿ. ಮಂಡಕ್ಕಿಲಿ ತುಂಬ ವೆರೈಟಿ ಮಾಡ್ಬೋದು, ಸ್ವೀಟ್ ಕೂಡ ಮಾಡ್ಬೋದು, ಹಾಗೆ ಈ ಥರ ಖಾರದ ಐಟಮ್ ಕೂಡ ಮಾಡ್ಬೋದು. ಚೆನ್ನಾಗಿರುತ್ತೆ ಮಂಡಕ್ಕಿ. ಮತ್ತು ಯಾವಾಗಾದರೂ ಎಲ್ಲಿಗಾರು ಹೋಗ್ಬೇಕಾದ್ರೂ ಕೂಡ ಈ ರೀತಿ ಮಾಡ್ಕೊಂಡು ಹೋಗ್ತೀವಿ ನಾವು. ಶ್ರೀಶೈಲಕ್ಕೆ ಅದಕ್ಕೆಲ್ಲ ಹೋಗ್ತಾ ಇರ್ತೀವಲ್ವ, ಆ ಟೈಮಲ್ಲೂ ಕೂಡ ನಾವು ಮಾಡ್ಕೊಂಡು ಹೋಗ್ತೀವಿ. ಯಾಕಂದರೆ ಮಕ್ಕಳು ಏನಾದ್ರು ಸ್ನ್ಯಾಕ್ಸ್ ಕೇಳ್ತಾನೆ ಇರ್ತಾರಲ್ವ, ಈ ರೀತಿ ಮಂಡಕ್ಕಿ ಅವಲಕ್ಕಿ ಈ ರೀತಿ ಮಾಡ್ಕೊಂಡು ಹೋದರೆ ಅವ್ರು ಕೊಟ್ಟರೆ ತಿಂತಾರೆ.
ಜಾಸ್ತಿ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಮಾತ್ರ ನಾವು ತುಂಬ ಸ್ನ್ಯಾಕ್ಸ್ ಅನ್ನೋದನ್ನ ಮಾಡ್ಕೊಂಡು ಹೋಗ್ತೀವಿ. ಅದರಲ್ಲೂ ಕೂಡ ಇವಾಗ ನಾವು ಶ್ರೀಶೈಲಕ್ಕೆ ಹೋಗೋದು ತುಂಬ ದೂರ ಆಗುತ್ತಲ್ವ, ಹಂಗಾಗಿ ಅವಾಗಂತೂ ಸಖತ್ತಾಗಿ ಸ್ನ್ಯಾಕ್ಸ್ವೇ ಒಂದು ಬ್ಯಾಗ್ ಇರುತ್ತಂತ ಹೇಳ್ಬೋದು ಮಕ್ಕಳಿಗೆ. ಮತ್ತು ಅಲ್ಲಿ ಎಲ್ಲ ರೇಟು, ಪ್ರತಿಯೊಂದು ರೇಟು, ಮತ್ತು ನಮ್ಮ ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟಿಗೆ ಹೋದಾಗ ಎಲ್ಲ ರೇಟೇ ಇರುತ್ತೆ. ಮತ್ತು ಅದಕ್ಕೋಸ್ಕರ ನಾವು ಮನೆಯಲ್ಲೇ ಏನೇನು ಬೇಕೋ ಮಕ್ಕಳಿಗೆ ಅದೆಲ್ಲ ತೊಗೊಂಡಿರ್ತೀನಿ, ಮತ್ತು ಮನೇಲಿ ಕೂಡ ಮಾಡ್ಕೊಂಡಿರ್ತೀನಿ. ಅದೆಲ್ಲ ತೊಗೊಂಡು ಹೋಗ್ತೀವಿ. ಅದೇ ದೊಡ್ಡ ಲಗೇಜ್ಗಳಾಗ್ಬಿಡ್ತವು ಹೇಳ್ಬೇಕಾದ್ರೆ. ನಿನ್ನೆ ವಿಡಿಯೋದಲ್ಲಿ ನಾನು ಶ್ರೀಶೈಲದ ಪ್ರತಿಯೊಂದು ವಿಡಿಯೋ ಲಿಂಕ್ನೂ ಕೂಡ ಕೊಟ್ಟಿದ್ದೀನಿ. ಅಕಸ್ಮಾತ್ ನೋಡದೇ ಇದ್ದರೆ ನಿನ್ನೆ ವಿಡಿಯೋನ ನೋಡಿ, ಅದರಲ್ಲಿ ನಿಮಗೆ ಪ್ರತಿಯೊಂದು ವಿಡಿಯೋನೂ ಕೂಡ ಸಿಗುತ್ತೆ. ನಾವು ಜರ್ನಿ ವಿಡಿಯೋ ಆಗಿರ್ಬೋದು ಅಥವಾ ಶ್ರೀಶೈಲದ ವಿಡಿಯೋ ಆಗಿರ್ಬೋದು, ಅದೆಲ್ಲ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಕ್ಷೇತ್ರ ಮಾತ್ರ. ನನಗಂತೂ ಯಾವಾಗ ಹೋಗ್ತೀವೋ ಅಂತಂದೇಳಿ ವೇಟ್ ಮಾಡ್ತಾಯಿದ್ದೀವಿ, ನೋಡಬೇಕು. ಇವಾಗ ಮಂಡಕ್ಕಿ ಕೂಡ ರೆಡಿ ಆಗ್ತಾ ಇದೆ. ನಾನು ಚಿಕ್ಕ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಅದು ಫುಲ್ಲು ಒಗ್ಗರಣೆ ಎಲ್ಲ ಕೆಳಗಡೆನೇ ಇದೆ, ನನಗೆ ಅದು ಕ್ಲೀನಾಗಿ ಕಲಸೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ನಾನು ಕಲಿಸ್ಬೇಕಾದ್ರೆ ಮಂಡಕ್ಕಿ ಎಲ್ಲ ಸೈಡಿಗೆಲ್ಲ ಬಿದ್ದೋಗ್ತಾ ಇತ್ತು. ಇವಾಗ ಈ ಮಂಡಕ್ಕಿ ಎಲ್ಲ ಮಾಡಿಟ್ಟು ಸ್ವಲ್ಪ ಟೀ ಗೀ ಕುಡಿದು ಮಂಡಕ್ಕಿ ಎಲ್ಲ ತಿಂದುಬಿಟ್ಟು ರಾತ್ರಿ ಅಡುಗೆ ಮಾಡೋದಕ್ಕೆ ಜೋಡಿಸ್ಕೋಬೇಕು. ಇವತ್ತು ರಾತ್ರಿ ಅಡುಗೆಗೆ ನಮಗೆ ರೊಟ್ಟಿ ಪಲ್ಯ ಮತ್ತು ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮಾಡ್ತಾಯಿದ್ದೀವಿ. ಆಗಲೇ ಪಲ್ಯ ರೆಡಿ ಇದೆ ಮತ್ತು ಸಾಂಬಾರು ಕೂಡ ರೆಡಿ ಇದೆ. ಈಗ ರೊಟ್ಟಿ ಒಂದು ಮಾಡಿದರೆ ನನ್ನ ಕೆಲಸ ಮುಗೀತು. ಆರಾಮಾಗಿ ಕುತ್ಕೊಂಡು ರಾತ್ರಿ ಹೊತ್ತಂದರೆ ಬಿಸಿ ಬಿಸಿ ರೊಟ್ಟಿ ಊಟ ಮಾಡೋ ಟೈಮಲ್ಲಿ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಜಾಸ್ತಿ ರಾತ್ರಿ ಟೈಮಲ್ಲೇ ನಾವು ರೊಟ್ಟಿ ಮಾಡೋದು. ಹಾಗೆ ಕೆಲವ್ರು ಕೇಳ್ತಾಯಿದ್ರಿ ರೊಟ್ಟಿ ಮಾಡೋದನ್ನು ತೋರಿಸಿ ಅಂತ ಹೇಳ್ಬಿಟ್ಟು, ಆದಷ್ಟು ಬೇಗ ಅದನ್ನು ಕೂಡ ತೋರಿಸ್ತೀನಿ. ಆಲ್ರೆಡಿ ತುಂಬ ಸಲ ತೋರಿಸಿದ್ದೀನಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ತೋರಿಸೋದಿಲ್ಲ, ಹಿಟ್ಟು ಕಲಸೋದು ಅದೇನು ತೋರಿಸಿಲ್ಲ. ಬರೀ ಇವಾಗ ನೋಡಿ ಎಲ್ಲ ನಾನು ರೊಟ್ಟಿ ಎಲ್ಲ ಉದ್ದಾಕಿದ್ದೆ. ಇವಾಗ ಅಮ್ಮ ಅದನ್ನು ಬೇಯಿಸ್ತಾ ಇದ್ದಾರೆ. ರೊಟ್ಟಿ ನನಗೆ ಮಾಡೋದು ಎಷ್ಟೊಂದು ಕಷ್ಟ ಇತ್ತು ಅಂದರೆ ನನಗೆ ಬರ್ತಾನೆ ಇರಲಿಲ್ಲ ಹೇಳಬೇಕಂದ್ರೆ. ನಾನು ಇವಾಗ ಇವಾಗ ಕಲಿತಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಇವಾಗ ಕಲ್ತ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಮತ್ತು ಬೇರೆ ಟೆಕ್ನಿಕ್ ಕೂಡ ಯೂಸ್ ಮಾಡಿಕೊಂಡು ಮಾಡಿದ್ರಿಂದ ನನಗೆ ರೊಟ್ಟಿ ಅನ್ನೋದು ಸುಲಭವಾಗಿ ಮಾಡೋದಕ್ಕೆ ಬರ್ತಾಯಿದೆ. ಅದಕ್ಕೋಸ್ಕರನೇ ರೊಟ್ಟಿ ಒಂದು ಸ್ವಲ್ಪನೂ ಅರಿದೇ ಇರೋ ರೀತಿ ಎಲ್ಲ ಚಪಾತಿ ನಾವು ಹೇಗೆ ಉದ್ದಿ ಹಾಕ್ಕೊಂಡು ಬೇಯಿಸ್ಕೊತೀವೋ ಅದೇ ರೀತಿಯೇ ಇವಾಗ ರೊಟ್ಟಿನೆಲ್ಲ ಉದ್ದಿ ಒಂದು ಇದರಲ್ಲಿ ಹಾಕಿದ್ದೀನಿ. ಅಂದರೆ ಏನಂತಾರೆ ಮರ ಇರುತ್ತಲ್ವ, ಅದರಲ್ಲಿ ಹಾಕಿದ್ದೀನಿ. ಇವಾಗ ಅದನ್ನು ಅಮ್ಮ ಬೇಯಿಸ್ತಾ ಇದ್ದಾರೆ, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಅದು ಉಬ್ಬಿ ಬರ್ತಾ ಇದೆ. ಏನೂ ಇಲ್ಲ, ನಮಗೆ ಕಷ್ಟ ಕಷ್ಟ ಅಂತ ಅನ್ಕೋತೀವಿ, ಏನೂ ಕಷ್ಟ ಇಲ್ಲ. ಮನಸ್ಸಿಟ್ಟು ಮಾಡಿದರೆ ಎಲ್ಲದೂ ಕೂಡ ನಮ್ಗೆ ಈಸಿ ಆಗುತ್ತೆ. ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅಡುಗೆ ಆಗಿರ್ಬೋದು ಅಥವಾ ಬೇರೆ ಏನೇ ಒಂದು ಕೆಲಸ ಆಗಿರ್ಬೋದು, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರಲ್ವ, ಹಾಗೆ ಮನಸ್ಸಿಟ್ಟು ಮಾಡುವಂಥ ಕೆಲಸಕ್ಕೆ ಯಾವಾಗಲೂ ಕೂಡ ಯಶಸ್ಸು ಅನ್ನೋದು ಸಿಗುತ್ತೆ, ಹಾಗೆ ಜಯ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನನಗೂ ಕೂಡ ಅಷ್ಟೇ ರೊಟ್ಟಿ ಮಾಡೋದು ಸಖತ್ ನನಗೆ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಮಾಡಿ ಮಾಡಿ ನನಗೂ ಕೂಡ ರೂಢಿ ಆಗಿಬಿಟ್ಟಿದೆ.
ನನಗೆ ಇವಾಗ ಅನ್ನಿಸ್ತಾ ಇರುತ್ತೆ, ಮಾಡಬೇಕು ರೊಟ್ಟಿನ, ರಾತ್ರಿ ಊಟಕ್ಕೆ ಮಾಡಬೇಕು, ಇಲ್ಲ ಬೆಳಗ್ಗೆ ಟಿಫನಿಗೆ ಮಾಡಬೇಕಂತ ನನಗೆ ಅನ್ನಿಸ್ತಾ ಇರುತ್ತೆ. ಫಸ್ಟಿಗೆಲ್ಲ ರೊಟ್ಟಿ ಮಾಡಂದರೆ ತಲೆನೋವು ಅಂತ ಹೇಳ್ತಾ ಇದ್ದೆ ನಾನು. ಯಪ್ಪ ಯಾರು ಮಾಡ್ತಾರೆ ರೊಟ್ಟಿ, ನನಗೆ ಬರೋದೇ ಇಲ್ಲ, ಹೆಂಗಪ್ಪ ಮಾಡೋದು ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಇವಾಗ ನನಗೆ ಅನಿಸುತ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಷ್ಟೇ, ನಾವೇನು ಕಲ್ತ್ಕೋತೀವೋ ಅದೇ ನಮಗೆ ಈಸಿ ಅಂತ ಅನಿಸ್ಬಿಡುತ್ತೆ. ಅಕಸ್ಮಾತ್ ನಾವು ಅದು ಕ್ಲಿಯರಾಗಿ ಕಲ್ತ್ಕೊಂಡ್ಬಿಟ್ವಿ ಅಂದರೆ ನಮಗೆ ಈಸಿ ಅನಿಸುತ್ತೆ, ಮತ್ತು ಕಷ್ಟ ಅಂತಲೂ ಅನಿಸೋದಿಲ್ಲ. ಮತ್ತು ನಮಗೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ನು ಮತ್ತು ಏನಂತಾರೆ ಆಸೆ ಅನ್ನೋದು ಬರುತ್ತೆ, ಮಾಡಬೇಕು ಆ ಕೆಲಸ ಮಾಡಬೇಕು ಅಂತ. ಅದೇ ರೀತಿ ನನಗೂ ಕೂಡ ಇವಾಗ ಬಿಸಿ ಬಿಸಿ ರೊಟ್ಟಿ ಕೂಡ ರೆಡಿ ಆಗ್ತಾಯಿದೆ, ಪಲ್ಯ ಕೂಡ ರೆಡಿ ಇದೆ. ಪಲ್ಯ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ರೊಟ್ಟಿ ಮಾಡ್ತೀವಿ, ಯಾಕಂದರೆ ಬಿಸಿ ಇದ್ದಿರ್ಬೇಕಾದ್ರೆ ತಿನ್ಬೇಕಾದ್ರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ಪಲ್ಯ ಕೂಡ ನಾನು ಮಾಡಿಟ್ಕೊಂಡಿದ್ದೀನಿ. ಇವಾಗ ಅಮ್ಮ ರೊಟ್ಟಿನ ಬೇಯಿಸ್ತಾ ಇದ್ದಾರೆ. ಅಮ್ಮ ರೊಟ್ಟಿ ಬೇಯಿಸಿದಾದ್ಮೇಲೆ ಇನ್ನೇನು ಊಟ ಮಾಡಿದರೆ ಮುಗೀತು. ಸೊ ಇಷ್ಟು ಇವತ್ತಿನ ವೀಡಿಯೋ.